Shreshtha Bharata ಹೇಗೆ ಆಗ್ತದೆ? ಮೊದಲು ಶ್ರೇಷ್ಠ ವ್ಯಕ್ತಿಗಳಿಂದ ಕೂಡಿತ್ತು ಅಂದ್ರೆ ಅದು Shreshtha Bharata ಆಗ್ತದೆ. ವ್ಯಕ್ತಿಗಳೇ ಶ್ರೇಷ್ಠ ಇರದೇ ಇದ್ರೆ ದೇಶ ಹೆಂಗೆ ಶ್ರೇಷ್ಠ ಆಗ್ತದೆ? ಈ ಸುಂದರ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದಂತಹ ಗುರುಗಳಾದ ಜಂಬುನಾಥ್ ಮಳಿಮಠ್ ಅವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಹಿರಿಯರಾದ ಶ್ರೀ ಶಂಕರ್ ಬಿದಿರಿ ಅವರೇ, ಖ್ಯಾತ ನಿರ್ದೇಶಕರಾದಂತಹ TS ನಾಗಾಭರಣರವರೇ, Professor Doctor Gil Ben from University of South Florida, USA, Shri Sandeep Patil police ಅಧಿಕಾರಿಗಳೇ, ಡಾಕ್ಟರ್ ಪದ್ಮಿನಿ ನಾಗರಾಜುರವರೇ, ಡಾಕ್ಟರ್ ಸಂಜೀವ್ ಎನ್ ಪಾಟೀಲ್ರವರೇ, ಬಿ ನಾಗನಗೌಡ ಅವರೇ, ಶ್ರೀ ವೀರೇಶ್ ಹಿರೇಮಠರವರೇ, ಪ್ರೊಫೆಸರ್ ಡಾಕ್ಟರ್ ರಾಜಶೇಖರ್ ಮಠಪತಿಯವರೇ, ಬಹಳ ಸೊಗಸಾಗಿ ಈಗ ತಾನೇ ತಮ್ಮ ಮುಂದೆ ಕೆಲವು ವಿಷಯಗಳನ್ನು ಪ್ರಸ್ತಾಪಿಸಿದ ಡಾಕ್ಟರ್ ಮಹಾಂತೇಶ್ ಬಿರಾದಾರ್ ಅವರೇ, ಈ ಸಮಾರಂಭದ ಕೇಂದ್ರ ಬಿಂದು ಆದಂಥ ಬಸವರಾಜ ಯಲಿಗಾರ್ರವರೇ, ಮತ್ತು ಇಲ್ಲೇ ಕುಂತಂತಹ ರಾಗಮ್ಮ ಅವರ ಹೆಸರು ಇಲ್ಲಿ ಎಲ್ಲಿ ಕಾಣಲಿಲ್ಲ. ಈ ಬಿಜಾಪುರದ ಬಗ್ಗೆ ಹೇಳ್ತಾ ಇದ್ರು, ಬಿಜಾಪುರ ಖ್ಯಾತಿ ಬಗ್ಗೆ ಹೇಳ್ತಾ ಇದ್ರು, ಮತ್ತು ರಾಗಮ್ಮ ಅವರು ಎಲ್ಲರ ಮನಮುಟ್ಟುವಂತಹ ಕೆಲವು ಕೃತಿಗಳನ್ನು ರಚಿಸಿದ್ದಾರೆ. ನನಗೆ ಒಂದು ಸೌಭಾಗ್ಯ ಸಿಕ್ಕಿತ್ತು ಈಗ ಕೆಲವು ತಿಂಗಳ ಹಿಂದೆ ಅವರದೊಂದು ಕೃತಿಯನ್ನು ಮರು ಪ್ರಿಂಟ್ ಮಾಡಿದಂಥ ಕೃತಿಯನ್ನು ಬಿಡುಗಡೆ ಮಾಡಲಿಕ್ಕೆ. ಸೊ ಇಲ್ಲಿ galaxy of contributors in different field ಅಂತೀವಲ್ಲ, ಬೇರೆ ಬೇರೆ ಒಂದು ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಸಮಾಜಕ್ಕೆ ಕೊಟ್ಟಂತಹ, ಬೇರೆ ಬೇರೆ ರಂಗಗಳಲ್ಲಿ ತಮ್ಮದ ಸಾಧನೆಯನ್ನು ಮಾಡಿದಂತಹ ಹಲವಾರು ವೈವಿಧ್ಯಮಯ ವ್ಯಕ್ತಿತ್ವ ಹೊಂದಿದಂತಹ ವ್ಯಕ್ತಿಗಳು ಇಲ್ಲಿದ್ದಾರೆ, ಇಲ್ಲಿ ಕೂತಿದ್ದಾರೆ, ಮುಂದುಗಡೆನೂ ಕೂತಿದ್ದಾರೆ, ಹಲವಾರು ಜನ ಸ್ನೇಹಿತರು ಬಂದಿದ್ದಾರೆ. ಇದು ಒಂದು ಸುಂದರ ಸಮಾರಂಭ, ಬಹಳಷ್ಟು ಮಹತ್ವದ ಸಮಾರಂಭ. ಯಾಕೆಂದರೆ ಯಲಿಗಾರ್, ಬಸವರಾಜ ಯಲಿಗಾರ್ ಅವರು ನಮ್ಮ ಸಂಸ್ಥೆಯಲ್ಲಿ ಕರ್ನಾಟಕ ಲೋಕಾಯುಕ್ತದಲ್ಲಿ ನಾನು ಹೊಸದಾಗಿ ಉಪಲೋಕಾಯುಕ್ತ ಆಗಿ ಸೇರಿದಾಗ ಅವರು DSP ಆಗಿದ್ದರು. ಸೊ ನಮ್ಮ ಜಿಲ್ಲೆಯಲ್ಲೇ ಇದ್ದರು, ಚೆನ್ನಾಗಿ ಕೆಲಸ ಮಾಡಿದರು. ಆ ನಂತರ ಈಗ ಅವರು ನಮಗೆ ಲಾ ಆ್ಯಂಡ್ ಆರ್ಡರ್ನಲ್ಲಿ ಕೆಲಸ ಅವರಿಗೆ ಕೊಡಮಾಡಲಾಗಿದ್ದರಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಒಬ್ಬ ಪೊಲೀಸ್ ಅಧಿಕಾರಿ ಇಷ್ಟು ಜವಾಬ್ದಾರಿ ಇದ್ದಾಗ ಇಷ್ಟೆಲ್ಲ ಕೆಲಸಗಳ ಮಧ್ಯದಲ್ಲಿನೂ ಸಾಹಿತ್ಯದ ಬಗ್ಗೆ ಅಭಿರುಚಿಯನ್ನು ತೋರಿಸಿ ಅದು ವಚನಗಳನ್ನು ಟ್ರಾನ್ಸ್ಲೇಟ್ ಮಾಡೋದು ಅಂತಂದರೆ it's not an easy thing. ಯಾಕೆಂದರೆ ವಚನದಲ್ಲಿ ಇರೋದು ಅಮೃತ. ವಚನದಲ್ಲಿ ಅಮೃತವನ್ನು ಭಾಷಾಂತರಿಸಿ ಜನರಿಗೆ ಮುಟ್ಟಿಸೋದು ಅಂತಂದರೆ ಆ ಭಾವ ಬೇಕು. ಆ ಅಮೃತ ಸುಧೆಯನ್ನು ಬೇರೆಯವರ ಜೊತೆ ಹಂಚಿಕೊಳ್ಬೇಕಾದ್ರೆ ಆ ಶಕ್ತಿ ಬೇಕು. ಅದರಲ್ಲಿ ಒಂದು ನಿಜವಾದಂತಹ ಒಂದು ಪರಿಣತಿ ಬೇಕು. ಅದನ್ನು ಅವರು ಈ ಕೃತಿಯ ಮೂಲಕ ತಮ್ಮ ಶ್ರೇಷ್ಠತೆಯನ್ನು ಅಭಿವ್ಯಕ್ತ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ I appreciate the contribution that he has made from. ಒಬ್ಬರು ಆಂಗ್ಲ ಸಾಹಿತ್ಯ ಹೇಳ್ತಾರೆ, ರಸ್ಕಿನ್ ಅಂತ ಹೆಸರು ಕೇಳಿರ್ಬೋದು ನೀವು, ಜಾನ್ ರಸ್ಕಿನ್ ಅವ್ರು ಹೇಳ್ತಾರೆ, ಯಾವ ವಿಚಾರವನ್ನು ನಾವು ಹೇಳಲಿಕ್ಕೆ ಅತ್ಯಂತ ಉತ್ಕೃಷ್ಟ ಭಾಷೆ ನಮಗೆ ಬೇಕಾಗಲ್ವೋ ಅದು ಬಹಳಷ್ಟು ಮೇಧಾವಿಯಾದಂಥ ವಿಚಾರ ಅಂತ. You don't need the language, the mastery over language to communicate a very simple thought. ಅದನ್ನು ವಚನಕಾರರು ಪ್ರತಿಬಿಂಬಿಸಿದ್ದಾರೆ ನಮ್ಮೆದುರಿಗೆ. ಬಹಳಷ್ಟು ಸಾಹಿತ್ಯಿಕ ಅದ್ಭುತ ಶಕ್ತಿ ಬೇಕಾಗಿಲ್ಲ, ಒಂದು ಆಡು ಭಾಷೆಯಲ್ಲಿನೇ ಮನೆ ಮನೆ ಮನೆಗೆ ಮುಟ್ಟುವಂಗೆ, ಮನಕ್ಕೆ ಮುಟ್ಟುವಂಗೆ, ಯಾವುದನ್ನ ತೀಕ್ಷ್ಣವಾಗಿ ನಮ್ಮಲ್ಲಿ ಪಿಯರ್ಸಿಂಗ್ ಅವರ್ ಹಾರ್ಟ್ ಅಂತಾರಲ್ಲ, ಹಾರ್ಟ್, ಮೈಂಡ್ ಅಂಡ್ ಸೋಲ್, ಆ ವಿಷಯವನ್ನ ಯಾರಾದರೂ ಹೇಳಿದ್ರೆ ಅದು ವಚನಕಾರ. ಅದನ್ನು ನಾವು ಇವತ್ತು ಜಗತ್ತಿಗೆನೆ ಪ್ರಸರಿಸ್ತಾ ಇದ್ದೀವಿ, ಆ ವಿಷಯವನ್ನು ಜಗತ್ತಿಗೆ ಹೇಳಿಕೊಡ್ತೀವಿ ಅಂತಂದ್ರೆ ಈ ಮಾಧ್ಯಮದ ಮೂಲಕ, by translating it into English. ಇಲ್ಲಿ I am a pen, thou art the penner, my me is thee ಅಂತ ಅವ್ರೇನು ಹೇಳ್ತಾರಲ್ಲ, the divinity that shapes our life is within us. The divinity that shapes our life is within us.
ಹೇಗೆ ನಾವು ಮಾಡುವ ವಿಚಾರ, ಆ ವಿಚಾರದಲ್ಲಿರುವಂಥ ಶಕ್ತಿ, ಆ ಶಕ್ತಿಯಿಂದ ಹೊರಹೊಮ್ಮುವಂತಹ ಕಾರ್ಯ, ಆ ಕಾರ್ಯದಿಂದ ಲಭಿಸುವಂತಹ ಒಂದು ಪರಿಣಾಮ ಅಥವಾ ಸಕ್ಸಸ್, ಇದು ಎಲ್ಲಿದೆ? ಆ ವಿಚಾರ ಮಾಡುವಂಥ ವ್ಯಕ್ತಿ ಯಾರು? ವಿಚಾರ ಎಲ್ಲಿಂದ ಬರ್ತದೆ? ಅದನ್ನು ಸೃಷ್ಟಿಸಿದವರು ಯಾರು? ಅದು ನಾನೇ. ಸೊ ಆದ್ದರಿಂದ if you want to reach a place, then you have to think about that place. You have to conceive the importance of that place. ಅದು ಇಲ್ಲಿರ್ಬೋದು, ಇಲ್ಲಿರ್ಬೋದು, ಅಲ್ಲಿರ್ಬೋದು, ಇನ್ನೂ ದೂರ ಇರ್ಬೋದು. ಅದನ್ನು ಹೋಗಿ ನೀ ಮುಟ್ಟಬೇಕು ಅನ್ನುವಂಥ ನೀನು ಮನಸ್ಸು ಮಾಡಿದರೆ ಮನಸ್ಸಿನಲ್ಲಿ ಒಂದು ಗೋಲ್ ಇರಬೇಕು. ಆ ಗೋಲಿಗಾಗಿ ಅದರ ಬಗ್ಗೆ, ಅದರ ವಿಷಯವಾಗಿ ಹೆಚ್ಚು ಹೆಚ್ಚು ಪೂರಕ ವಿಚಾರಗಳನ್ನು ನಿನ್ನ ಮೈಂಡ್ನಲ್ಲಿ ಸಂಗ್ರಹಿಸಬೇಕು. Mind is everything, thoughts are energy, and they will drive you to achieve the goal that you have set. So therefore ನಾವೇನು ಹೇಳ್ತೀವಲ್ಲ, ಸಕ್ಸಸ್ ಅಂದರೆ ಏನೋದು, ಏ ಅವನು ಭಾಳ ಲಕ್ಕಿ ಇದ್ದಾನೆ, ಅವನಿಗೆ ಗಾಡ್ಸ್ ಗ್ರೇಸ್ ಇತ್ತು, ಅದಕ್ಕೆ ಸಕ್ಸಸ್ ಸಿಕ್ತು. ಗಾಡ್ಸ್ ಗ್ರೇಸ್ ಬೇಕೇ ಬೇಕು, ಎಲ್ಲರಿಗೂ ಬೇಕು. ಆದರೆ success will not just come by chance. Success is not an accident. Success will not happen like that only because some people bless you. Success comes because of your effort, and effort starts from the thoughts. ಆ ದಿಶೆಯಲ್ಲಿ ನಮ್ಮ ವಿಚಾರಗಳಿರಬೇಕು. ಆ ವಿಚಾರಕ್ಕೆ ಲಾ ಆಫ್ ಅಟ್ರಾಕ್ಷನ್ ಅಂತ ಒಂದಿದೆ. ಲಾ ಆಫ್ ಅಟ್ರಾಕ್ಷನ್ ಅಂದರೆ ಯಾವುದನ್ನು ನಾವು ವಿಚಾರ ಮಾಡ್ತೀವೋ, ಮತ್ತೆ ಮತ್ತೆ ವಿಚಾರ ಮಾಡ್ತೀವೋ, ಯಾವ ಥಾಟನ್ನು ನಾವು ಡಾಮಿನೆಂಟ್ ಆಗಿ ಥಾಟ್ ಅಂತಿದ್ದೀವೋ ಅದು ನಮ್ಮನ್ನು ಸುಮ್ಮನೆ ಕೂಡಿಸ್ಕೊಳ್ಳೋದಿಲ್ಲ. It drives us to action. It drives us to action and we take action. We keep taking the action. We fail some time, but we'll not let it go. Then the repeated act will result in success. So therefore, the divinity that is, the divinity is there in me. It is that which shapes my destiny. ಅನ್ನುವಂಥ ಮಾತು ಇದು ಎಷ್ಟು ಸೂಕ್ತ ಇದೆ ಅಂದರೆ, I am a pen, thou art the penner, my me is thee. So therefore ವಚನಕಾರರು ಹೇಳಿದ್ದು ನಮ್ಮ ವಿಚಾರಗಳ ಬಗ್ಗೆನೇ. ಬಸವಣ್ಣನವರು ಜಗಜ್ಯೋತಿ ಬಸವಣ್ಣನವರು ಆಗ್ಬೇಕು ಅಂತಂದ್ರೆ ಅವ್ರ ಕಾಲದಲ್ಲಿ ಸಮಾಜದಲ್ಲಿ, ಈಗ ಹೆಂಗೆ ನಮ್ಮ ಕಾಲದಲ್ಲಿ ಇದೆಯೋ ಎಲ್ಲ ಕಾಲದಲ್ಲಿನೂ ಇದೆ ಅದು, ಆ ಕಾಲದಲ್ಲಿನೂ ಇಂಥದೇ ಒಂದು ಹಲವಾರು ಸಮಸ್ಯೆಗಳಿಂದ ಸಮಾಜ, it was inflicted with so many problems. We have many, many, many problems ನಾವು. And ಅದೇ ಹೇಳ್ತೀನಲ್ಲ, ವಿಚಾರ. ನೀವು ಏನು ಆಕ್ಷನ್ ಮಾಡ್ತೀರೋ ನಿಮ್ಮ ವಿಚಾರ ಮೇಲೆ ಡಿಪೆಂಡ್ ಇದೆ. If you have a sacred thought, if you have a particular thought about your nation, you will have that speech, that action. If you have noble thoughts, if you have a very patriotic thought, if you are prepared to sacrifice for the nation, then the action will be in sync with the thought. If you have ನಮ್ಮ corruption ಬಗ್ಗೆ, ದುರಾಡಳಿತದ ಬಗ್ಗೆ, ಮಾಲ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ, dereliction of duties by public servants ಈ ವಿಷಯದಲ್ಲಿ ನಮ್ಮ ವಿಚಾರಗಳು pure thoughts, sacred thoughts, very disciplined thoughts, zero tolerance thoughts ನಮ್ಮಲ್ಲಿತ್ತು ಅಂತಂದ್ರೆ ಅದು ಆಕ್ಷನ್ ಆಗಿ ಪರಿವರ್ತನೆ ಆಗ್ತದೆ. So we will shape our destiny from that. ಒಳ್ಳೆಯ ಸಮಾಜ ಹುಟ್ಟುತ್ತದೆ. ವಚನಕಾರರು ಹೇಳಿದ್ದು ಅದೇ, ಒಳ್ಳೆಯ ಸಮಾಜ ಹುಟ್ಟಬೇಕಾದ್ರೆ ನಾವು ಏನು ಮಾಡಬೇಕು? ಕಾಯಕವೇ ಕೈಲಾಸ ಆಗಬೇಕು ಅಂದ್ರೆ ನಾವು ಮಾಡುವ ಕೆಲಸದಲ್ಲಿ ಎಕ್ಸಲೆನ್ಸ್ ತೋರಿಸ್ಬೇಕು, ನಾವು ಮಾಡುವ ಕೆಲಸದಲ್ಲಿ ಶ್ರೇಷ್ಠತೆಯನ್ನು ತೋರಿಸ್ಬೇಕು, ಡೆಡಿಕೇಶನ್ ಇರಬೇಕು, ಕಮಿಟ್ಮೆಂಟ್ ಇರಬೇಕು. ಅಂದ್ರೆ ಕೆಲಸದ ಪರಿಣಾಮ ಏನಾಗ್ತದೆ, ಅದು ಶ್ರೇಷ್ಠವಾಗಿರುತ್ತದೆ. ಸಂವಿಧಾನನೂ ಅದನ್ನೇ ಹೇಳ್ತದೆ. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 51 ಕ್ಯಾಪಿಟಲ್ ಎ ಅಂತ ಒಂದು ಆರ್ಟಿಕಲ್ ಇದೆ. ಅದು fundamental duty of a citizen ಅಂತ ಹೇಳ್ತದೆ. ಹಲವಾರು ಫಂಡಮೆಂಟಲ್ ಡ್ಯೂಟೀಸ್ ಇದೆ. ಅದರಲ್ಲಿ ಒಂದು, ನಾನು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತಾಡುವಾಗ, ಎಲ್ಲಾದರೂ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತಾಡುವಾಗ ಆ ವಿಷಯವನ್ನು ನಾನು ಮರೀದನೆ ಹೇಳ್ತೀನಿ. ಏನಂದ್ರೆ, the most important fundamental duty of a citizen of this country, as stated in the Constitution of India, is duty to achieve excellence in whatever field he is in. ಯಾವುದೇ ರಂಗದಲ್ಲಿ ನಾವು ಕೆಲಸದಲ್ಲಿ ಇರಲಿ, ಬಿದಿರಿಯವರಂಗಕ್ಕೆ ಒಂದು ಪೊಲೀಸ್ ಮಹಾನಿರ್ದೇಶಕರಾಗಿರಲಿ, ಅಥವಾ ಒಂದು ದೊಡ್ಡ ಟಾಸ್ಕ್ ವೀರಪ್ಪನನ್ನ ಹಿಡಿದು ಹಾಕುವಂತ ಒಂದು ಟಾಸ್ಕ್ ಅನ್ನು ಮಾಡ್ತಾ ಇರಲಿ, ಅಥವಾ ಇಲ್ಲಿ ಪ್ರೊಫೆಸರ್ಸ್ ಇದ್ದಾರೆ, ಸಿಡ್ನಿಯಿಂದ ಬಂದಿದ್ದಾರೆ ಒಬ್ರು engineer, professor from Harvard, Florida, he has come. Ragam ಅವರಿದ್ದಾರೆ, ಸಾಹಿತ್ಯ ಕ್ಷೇತ್ರದಲ್ಲಿ ಪರಿಣಿತರಾದವರಿದ್ದಾರೆ, ಶ್ರೇಷ್ಠತೆಯನ್ನು ಗಳಿಸಿದವರಿದ್ದಾರೆ, ಶಿಕ್ಷಕ ವೃತ್ತಿಯಲ್ಲಿ ಶ್ರೇಷ್ಠತೆಯನ್ನು ಗಳಿಸಿದ್ದಾರೆ, ವಕೀಲರಿದ್ದಾರೆ, ವಕೀಲ ವೃತ್ತಿಯಲ್ಲಿ ಶ್ರೇಷ್ಠತೆಯನ್ನು ಗಳಿಸಿದಂತಹ ಸೀನಿಯರ್ ವಕೀಲರೆಲ್ಲ ಇಲ್ಲಿದ್ದಾರೆ, ಹಲವಾರು ಡಾಕ್ಟರ್ಸ್ ಇದ್ದಾರೆ, ಅಡ್ಮಿನಿಸ್ಟ್ರೇಟರ್ಸ್ ಇದ್ದಾರೆ.
The mandate of the Constitution of India is that you need to achieve excellence in your field. Mediocre result ಬೇಕಿಲ್ಲ, ಎಕ್ಸಲೆನ್ಸ್ ಬೇಕು, ಶ್ರೇಷ್ಠತೆ ಬೇಕು. ಯಾಕೆ ಯಾಕೆ ಅಂತಲೂ ಹೇಳ್ತಾರೆ ಅದರಲ್ಲಿ. ಯಾಕೆಂದ್ರೆ individual excellence leads to collective excellence. Collective excellence takes the nation to the great heights. Shreshtha Bharata ಹೇಗೆ ಆಗ್ತದೆ? ಮೊದಲು ಶ್ರೇಷ್ಠ ವ್ಯಕ್ತಿಗಳಿಂದ ಕೂಡಿತ್ತು ಅಂದ್ರೆ ಅದು Shreshtha Bharata ಆಗ್ತದೆ. ವ್ಯಕ್ತಿಗಳೇ ಶ್ರೇಷ್ಠ ಇರದೇ ಇದ್ರೆ ದೇಶ ಹೆಂಗೆ ಶ್ರೇಷ್ಠ ಆಗ್ತದೆ? ಈಗ ಒಂದು ಜುಡಿಷಿಯಲ್ ಸಿಸ್ಟಮ್ ಇರ್ತದೆ, ಲೋಕಾಯುಕ್ತ ಅಂತ ಒಂದು ಸಿಸ್ಟಮ್ ಇರ್ತದೆ. Lawyers, judiciary includes the lawyers. Without lawyers there can be no judiciary. If we want to have a very efficient, excellent system of judiciary, legal system, then the lawyers, the judges have to be excellent in their performance, dedicated service. ಹಾಗೆ ಅಡ್ಮಿನಿಸ್ಟ್ರೇಟರ್ಸ್, ಈಗ public servants, why we find Bengaluru ಮಳೆ, ಒಂದು ದೊಡ್ಡ ಮಳೆ ಆದ ಕೂಡಲೇ ಎಲ್ಲಿ ಬೇಕಲ್ಲಿ ಮನೆಗಳಲ್ಲಿ ನೀರು ನುಗ್ಗಿಬಿಡುತ್ತೆ. ಬೋಟ್ನಲ್ಲಿ ಜನರನ್ನು ಹೊರಗೆ ಕರ್ಕೊಂಡ್ಬರ್ಬೇಕು. ಯಾಕೆ? ಚರಂಡಿಗಳನ್ನೆಲ್ಲ ಅದ್ರ ಮೇಲೆ ಮನೆ ಕಟ್ಟಿಬಿಟ್ಟಿದ್ದಾರೆ, ರಾಜಕಾಲುವೆ ಮೇಲೆ ಮನೆ ಕಟ್ಟಿದ್ದಾರೆ, ಪಾರ್ಕ್ಗಳನ್ನು ಎನ್ಕ್ರೋಚ್ ಮಾಡಿದ್ದಾರೆ, ಚರಂಡಿಯಲ್ಲಿ ಕಸ ಕಡ್ಡಿ ತಂದು ಎಸಿತಾರೆ. ಅವ್ರ ಮನೆಗೆ ಆಟೋ ಬಂದು ಕಸ ಕೊಡಿ ಅಂತ ಕೇಳಿದ್ರು ಅದಕ್ಕೆ ಹಾಕೋದಿಲ್ಲ, ತಗೊಂಡೋಗಿ ಬೇರೆ ಕಡೆ ಎಸಿತಾರೆ. ನಾನು ಈ 8 ಝೋನ್ ಇದಾವೆ ಇಲ್ಲಿ ಬೆಂಗಳೂರಿನಲ್ಲಿ, 8 ಝೋನ್ ಮೇಲೆ ಒಂದೊಂದು ಕೇಸ್ ಹಾಕಿದ್ದೀನಿ, ಅದನ್ನು ಮಾನಿಟರ್ ಮಾಡ್ತಾ ಇದ್ದೀನಿ. ಸಾವಿರಾರು ಟನ್ ಕಸ ಬೆಂಗಳೂರಿಂದ ಕಳಿಸಿದೀವಿ ಹೊರಗೆ. ಆದರೆ ಜನ ಸೆನ್ಸಿಟೈಸ್ ಆಗ್ಬೇಕಲ್ಲ, ಅಧಿಕಾರಿಗಳ ಬೆನ್ನ ಹತ್ಬೋದು ಜನರಿಗೆ. ಸೊ ಜನ ಕೂಡ, ನಾವು ಕೂಡ ಸೆನ್ಸಿಟೈಸ್ ಆಗ್ಬೇಕು ನಮ್ಮ ಕೆಲಸದಲ್ಲಿ. ಇದು ನಮ್ಮ ಮನೆಯ ಕಸ ನಾವು ಅವ್ರು ಬರ್ತಾರಲ್ಲ ಅವ್ರ ಕೈಲಿ ಕೊಡಬೇಕು. ಎಲ್ಲೋ ಇದಕ್ಕೆ ಚರಂಡಿಲಿ ಹಾಕಿದ್ರೆ ಅದು ಬ್ಲಾಕ್ ಆಗ್ತದೆ, ಮಳೆ ಬಂದಾಗ ಊರೆಲ್ಲ ಮುಳುಗಿ ಹೋಗ್ತದೆ. ಸೊ ಈ ಥರದ್ದು ಶ್ರೇಷ್ಠತೆ ನಮ್ಮ ಕೆಲಸದಲ್ಲಿ, ಅದು ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಅದರಲ್ಲಿ we have to show grace. ನಾವು ಮಾಡುವ ಕೆಲಸಕ್ಕೆ ನಮ್ಮಿಂದ ಗ್ರೇಸ್ ಬರಬೇಕು. So the occupant of the chair must transmit the grace to the work that we are doing. So ಅಂತಹ ಒಂದು ಮೇಧಾವಿಗಳು ಕೆಲಸ ಮಾಡುವವರು ಪ್ರತಿಯೊಂದು ರಂಗದಲ್ಲಿನೂ ಇವತ್ತು ಹುಟ್ಟಬೇಕಾಗಿದೆ. ದೇಶ ಪ್ರೇಮ ಎಲ್ಲ ಕಡೆ ಬರಬೇಕಾಗಿದೆ. ಆ ಕಷ್ಟ ಕಾಲದಲ್ಲಿ ತಮ್ಮ ಎಲ್ಲ ಸೌಲಭ್ಯಗಳನ್ನು ಆಸ್ ಪ್ರಧಾನಮಂತ್ರಿ ಎಲ್ಲ ತ್ಯಾಗ ಮಾಡಿ ಜಗಜ್ಯೋತಿ ಬಸವೇಶ್ವರರವರು ಅಂಥ ಸಂದೇಶವನ್ನು ಜನರಿಗೆ ಹೇಳಿದರು. ಇವತ್ತಿಗೂ ಜ್ವಲಂತವಾಗಿದೆ, ಇವತ್ತಿಗೂ ಅದು 100ಕ್ಕೆ 100ರಷ್ಟು ಅಪ್ಲಿಕಬಲ್ ಇದೆ. ಇವತ್ತಿನ ಸಮಸ್ಯೆಗೆ ಅದು 100ಕ್ಕೆ 100ರಷ್ಟು ಅಪ್ಲಿಕಬಲ್ ಇದೆ.
ಸೊ ಅಂಥ ಒಂದು ನಾಡಿನಿಂದ ಬಂದಂಥ, ನಾಡಿನಲ್ಲಿ ಬದುಕಿದಂಥ ನಾವು ಯಾವ ರೀತಿ ನಮ್ಮನ್ನು ನಾವು ಅರ್ಪಿಸ್ಕೊಳ್ಬೇಕು ನಮ್ಮ ಕೆಲಸದಲ್ಲಿ ಅಂತ. ಈಗ ಬಟ್ ಒಂದು ವಿಷಯ, ಸಿದ್ದೇಶ್ವರ ಸ್ವಾಮಿಗಳ ಪುಸ್ತಕ ಒಂದು ಓದ್ತಾ ಇದ್ದೆ. ಅವರು ಯಾವತ್ತು ಪ್ರತಿದಿನ ನಾನು ಮಲಗಲಿಕ್ಕೆ ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಒಂದು 2 ಪೇಜ್, ಒಂದು ಥಾಟ್, ಸಿದ್ದೇಶ್ವರ ಗುರುಗಳದು ಒಂದು ಥಾಟನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು I will go to bed. ಅದರ ಬಗ್ಗೆ ನಿನ್ನೆ ಓದ್ತಿರ್ಬೇಕಾದ್ರೆ ಒಂದು ಸಣ್ಣ ಕಥೆಯನ್ನು ಅವ್ರು ಹೇಳ್ತಾರೆ ಒಂದು ಕಡೆ. ಏನಂದರೆ, ಒಂದು ಊರಲ್ಲಿ ಒಬ್ಬನು ಭಾಳಷ್ಟು ದೈವಿಕ ವ್ಯಕ್ತಿ ಇರ್ತಾನೆ. ಬಂದವರಿಗೆಲ್ಲ ಊಟ ಹಾಕ್ತಿರ್ತಾನೆ, ಹಸಿದವರಿಗೆ ಊಟ ಕೊಡ್ತಿರ್ತಾನೆ. ದೇವ್ರ ಬಗ್ಗೆ ಭಾಳಷ್ಟು ಅಪಾರವಾದ ಭಕ್ತಿ, ಪ್ರೇಮ, ಡಿವೋಷನ್ ಎಲ್ಲ ಇರ್ತದೆ. ಅವ್ರ ಮನೆಗೆ ಒಬ್ಬ 65 ವರ್ಷದ ವ್ಯಕ್ತಿ ಬರ್ತಾರೆ. ಅವ್ರಿಗೆ ತುಂಬ ಹಸಿವಾಗಿರ್ತದೆ. ಸೊ ಇವ್ರು ಕರೀತಾರೆ, ಕೂಡಿಸ್ತಾರೆ. ಅವರು ಮುಖ ಎಲ್ಲ ತೊಳ್ಕೊಂಡು ವಿಭೂತಿ ಹಚ್ಕೊಂಡು ಕೂತ್ಕೊಂಡು ಇನ್ನೇನು ಊಟ ಅವ್ರಿಗೆ ಊಟಕ್ಕೆ ಬಡಿಸ್ಬೇಕು. ಆವಾಗ ಆ ಹೋಸ್ಟ್ ಇರ್ತಾರಲ್ಲ, ಅವ್ರು ಹೇಳ್ತಾರೆ ಅವನಿಗೆ, ನೋಡಿ ನಾವು ಊಟ ಮಾಡಬೇಕಾದ್ರೆ ಯಾವಾಗಲೂ ಭಗವಂತನ ನೆನೆಸ್ಬೇಕು, ಅದಕ್ಕೆ ನೀವು ಒಮ್ಮೆ ಭಗವಂತನ ನೆನೆಸ್ಬಿಡಿ, ಆವಾಗ ನಿಮಗೆ ಊಟ ಬಡಿಸ್ತೀವಿ ಅಂತ ಹೇಳ್ತಾರೆ. ಅವೇನು ಹೇಳ್ತಾನೆ, ಇಲ್ಲ, ನಾನು ಸಣ್ಣವನಿರೋಕ್ಕಾಗಿ ನನ್ನ ತಂದೆ ತಾಯಿ ಹೇಳಿದಾರೆ ನನಗೆ, ಸಣ್ಣ ಸಣ್ಣ ವಿಷಯಕ್ಕೆ ದೇವ್ರನ್ನ ಕೇಳಕ್ಕೆ ಹೋಗ್ಬೇಡ, ನಿನ್ನ ಕೆಲಸ ನೀನು ಇಂಡಿಪೆಂಡೆಂಟಾಗಿ ಮಾಡು, ಈ ಊಟಕ್ಕೆ ಅದಕ್ಕೆ ಇದಕ್ಕೆ ಅಂಥದಕ್ಕಿಂತದಕ್ಕೆ ಕೇಳಕ್ಕೆ ಹೋಗ್ಬೇಡ ಅಂತ ಹೇಳಿದಾರೆ ನನಗೆ. ನಾ ಈ ಊಟ ಸಲಿಂದ ನಾ ದೇವ್ರನ್ನ ನೆನೆಸೋದಿಲ್ಲ ಅಂತ. ಇವ ಏನಂತಾನೆ, ಇಲ್ಲ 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 ಇಲ್ಲ, ನಾವು ದೇವ್ರ ಬಗ್ಗೆ ಎಂಥ ಅಪಾರವಾದ ಇದು ಇದೆ ಅಂದರೆ ಪ್ರತಿಯೊಂದು ಹೆಜ್ಜೆಗೂ ನಾವು ದೇವ್ರನ್ನ ನೆನೆಸ್ಬೇಕು. ಅದು ಊಟ ಮಾಡುವಾಗಂತೂ ದೇವ್ರನ್ನ ನೆನೆಸಲೇಬೇಕು. ನೀವು ಊಟ ದೇವ್ರ ನೆನೆಸದೇ ಇದ್ರೆ ನಿನಗೆ ಊಟ ಇಲ್ಲ ಅಂದ್ಬಿಡ್ತಾನೆ. ಅವ ಕೇಳ್ತಾನೆ, ಇಲ್ಲಪ್ಪ ನನಗೆ ಹಸಿವಾಗಿದೆ, ಭಿಕ್ಷುಕ ಅಂತಾರೆ ಟ್ರೀಟ್ ಮಾಡಿ ಒಂದೆರಡು ರೊಟ್ಟಿ ಕೊಟ್ಬಿಡು ತಿಂದು ಹೋಗ್ತೀನಿ ಅಂತ. ಅವ ಕೊಡೋದಿಲ್ಲ ಅಂತ. ಕೊಡೋದಿಲ್ಲ ಅಂತ ನೀವು ಹೋಗುವಂತ ಎಬ್ಬಿಸಿ ಕಳಿಸಿಬಿಡ್ತಾನ, ಅವನು ಹೋಗ್ಬಿಡ್ತಾನ. ರಾತ್ರಿ ಅವನಿಗೆ ಕನಸು ಬೀಳ್ತದೆ, ದೇವ್ರ ಕನಸಿನಾಗ ಬರ್ತಾನೆ. ಕನಸಿನಾಗ ಬಂದು ದೇವ್ರು ಹೇಳ್ತಾನಂತ ಅವನಿಗೆ, ನೋಡಪ್ಪ, ನಿನ್ನೂ ನಾನೇ ಹುಟ್ಟಿಸಿನಿ, ಅವನ್ನೂ ನಾನೇ ಹುಟ್ಟಿಸಿದ್ದೀನಿ. ನೀನೇನೋ ದೇವ್ರನ್ನ ಬಯಸ್ತಾ ಇದೀಯಾ, ಪ್ರತಿ ಹೆಜ್ಜೆಗೂ ಬಯಸ್ತೀನಿ ಅಂತೀಯ, ಅವನು ಊಟ ಮಾಡೋಕೆ ಬಯಸೋದಿಲ್ಲ, ನನಗೆ ದೊಡ್ಡ ಕೆಲಸಕ್ಕೆ ಮಾತ್ರ ಬಯಸ್ತೀನಿ ಅಂತಾನೆ. ಸೊ ಈಗ ನನ್ನ ಹೆಸರಲ್ಲೇನೆ ನೀ ಅವನಿಗೆ ಊಟ ಕೊಡ್ದೇನೆ ಕಳಿಸ್ತಿರು, ಮತ್ತೆ ಎಂಥವನೇನು ಅಂತ ದೇವರು ಅವನನ್ನು ಹಿ ಡ್ರೆಸ್ಸಸ್ ಅಪ್. ಸೊ ಆವಾಗ ಅವನಿಗೆ ಒಂದು ಅರಿವು ಮೂಡ್ತದೆ, ಏನಂತಂದರೆ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತರನಾಗಿ ಇರುತ್ತೀಹನು ಶಿವಯೋಗಿ. ಅದಕ್ಕಾಗಿ ಅವರಿಗೆ ಬಿಟ್ಟು ಬಿಡೋದನ್ನು, ಯಾವ ರೀತಿ ನಾವು ಪೂಜೆ ಮಾಡಬೇಕು, ಯಾವ ರೀತಿ ದೇವ್ರನ್ನ ನೆನೆಸ್ಬೇಕು, ಯಾವಾಗ ನೆನೆಸ್ಬೇಕು ಅನ್ನೋದನ್ನ ನಾನೊಂದು ಕೆಲಸ ಮಾಡಕತ್ತಿದ್ದೀನಿ, ಬಂದವರಿಗೆ ಊಟ ಹಾಕ್ತಾ ಇದ್ದೀನಿ, ಅದನ್ನು ಶ್ರೇಷ್ಠತೆಯಿಂದ ಸರಿಯಾಗಿ ಮಾಡು ಅಂದ್ರೆ ನಿನಗೆ ಪುಣ್ಯ ಸಿಕ್ಕೇ ಸಿಗ್ತದೆ. ಅದು ಬಿಟ್ಟು ದೇವರ ಹೆಸರಿನಲ್ಲಿ ದೇವ್ರ ಇದರಲ್ಲಿ ಅವನ್ನ ಉಪವಾಸವಾಗಿ ಕೆಡವಿ ನೀ ಕಳಿಸಿದೆಯಲ್ಲ, ಎಂಥವನು ನೀನು ಅಂತ ಒಂದು ಬಹಳಷ್ಟು ಇದರದ್ದು ಮಾತನ್ನು ಒಂದು ಪುಸ್ತಕದಲ್ಲಿ ಅವ್ರು ಹೇಳ್ತಾರೆ. ಸೊ ಈಗ ಇಲ್ಲಿ ರಾಗಮ್ಮ ಅವರಿದ್ದಾರೆ. He loves English literature, but he writes in Kannada very well. ಅವರ ಭಾಷೆ, ಅವರ ಭಾಷೆಯ ತೀಕ್ಷ್ಣತೆ, ಭಾಷೆಯ ಒಂದು ಶ್ರೀಮಂತಿಕೆ ನನಗೆ ತುಂಬ ಹಿಡಿಸಿದೆ. ಅವರ ಕೆಲವು ಪುಸ್ತಕಗಳನ್ನು ನಾನು ಓದಿದ್ದೀನಿ. My wife is more attracted by his writings. She has good lot of opportunity to read his books. So ಇಂತಹ ಮೇಧಾವಿಗಳು ಮುಂದೆ ಮುಂದೆ ಬರಬೇಕು, ತಮ್ಮ ಕೆಲಸದಲ್ಲಿ ಶ್ರೇಷ್ಠತೆಯನ್ನು ತೋರಿಸ್ಬೇಕು, ನಮ್ಮ ದೇಶದವನ್ನು ಒಂದು ಶ್ರೇಷ್ಠ ಭಾರತವನ್ನಾಗಿ ಮಾಡಬೇಕು. ಈ ಸಾಹಿತ್ಯ ಇದನ್ನು ಮಾಡಲಿಕ್ಕೆ ಬಹಳಷ್ಟು ಇಂಪಾರ್ಟೆಂಟ್ ಸಾಧನ. ಸಾಹಿತ್ಯದಿಂದ ಟ್ರಾನ್ಸ್ಲೇಷನ್, ಟ್ರಾನ್ಸ್ಲೇಟರ್ಗೆ ಈಗ ಬುಕ್ಕರ್ ಪ್ರಶಸ್ತಿ ಕೊಡ್ತಾ ಇದ್ದಾರೆ. Booker Prize is not only given to the work created but also translation made. So ಅಂಥ ಒಂದು ಸ್ಥಾನಕ್ಕೆ ಯಲಿಗಾರ್ ಅವರು ಹೋಗಲಿ, ಅವರು ಇನ್ನೂ ಹೆಚ್ಚು ಹೆಚ್ಚು ಇಂಥ ಕೃತಿಗಳನ್ನು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮಲ್ಲಿ ರಾವ್ ಬಹದ್ದೂರ್ ಹಳಕಟ್ಟಿಯವರ ನೆನಪಿನಲ್ಲಿ ಮತ್ತು ಶ್ರೀಮಾನ್ ಫಕೀರಪ್ಪ ಯಲಿಗಾರ್ ಅವರ ನೆನಪಿನಲ್ಲಿ ಮತ್ತು ದಿವಂಗತ ಶ್ರೀಮತಿ ಅನ್ನಪೂರ್ಣ ಸಿದ್ದನಗೌಡ ಬಿರಾದಾರ್ ಅವರ ನೆನಪಿನಲ್ಲಿ ಕೂಡ ಈ ಪುಸ್ತಕ ಪ್ರಕಾಶನಗೊಂಡಿರುವುದರಿಂದ ಅವರನ್ನು ಕೂಡ ಇವತ್ತು ನಾವು ನೆನೆಸ್ಕೊಂಡು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಈ ಪುಸ್ತಕ ಇದು ಇವರ ಮೈಲುಗಲ್ಲಾಗಲಿ, ಇವರ ಕೃತಿಯ ಮೈಲುಗಲ್ಲಾಗಲಿ ಅಂತ ಹೇಳಿ ಆಶಿಸ್ತಾ ನಿಮ್ಮೆಲ್ಲರಿಗೂ ನಾನು ನಮಸ್ಕಾರ.